ನಮಸ್ಕಾರ, ಇದು ನ್ಯೂಸ್ ಎಟ್ ವ್ಯೂಸ್. ನಾನು Shashidhar Bhat. ಮಂಗಳೂರಿನ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ಕೆಲವು ಮಹತ್ತರ ಅಂಶಗಳು ಬೆಳಕಿಗೆ ಬಂದಿವೆ. ಮಂಗಳೂರು ಪೊಲೀಸರು ಈ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟು ಜನರನ್ನು ಬಂಧಿಸಿದ್ದಾರೆ. ಈ ಎಂಟು ಜನರಲ್ಲಿ ಇಬ್ಬರು ಹಿಂದೂಗಳು. ಇದು ಹಲವು ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಒಂದು, ಸುಹಾಸ್ ಶೆಟ್ಟಿ ಹತ್ಯೆಯಾದದ್ದು ಹಿಂದೂ ಕಾರ್ಯಕರ್ತನೆಂದು ಹತ್ಯೆಯಾದನೋ ಅಥವಾ ರೌಡಿ ಶೀಟರ್ನಾಗಿ ಹತ್ಯೆಯಾದನೋ? ಈ ಪ್ರಶ್ನೆಗೆ ಉತ್ತರ ದೊರಕಿದರೆ ಇಡೀ ಪ್ರಕರಣದ ಎಲ್ಲ ಅಂಶಗಳು ಬಯಲಿಗೆ ಬರ್ತವೆ. ಈ ವಿಚಾರ ಬಯಲಿಗೆ ಬಂದರೆ ಆಗ ಬಿ ಜೆ ಪಿ ಮುಖವಾಡ ಧರಿಸಿದರೆ, ಬಿ ಜೆ ಪಿ ದುಷ್ಟ ರಾಜಕಾರಣವನ್ನು ಮಾಡ್ತಾ ಇದ್ದರೆ ಅದು ಕೂಡ ಬೆತ್ತಲಾಗುತ್ತೆ. ಸೊ ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಂಗಳೂರಿಗೆ ತೆರಳಿದರು. ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಇದ್ದರು. ನಂತರ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಜೊತೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಆ ಸಂದರ್ಭದಲ್ಲೇ ಅವರು ಎಂಟು ಜನ ಯಾರು ಆರೋಪಿತರಿದ್ದಾರೆ ಅವರ ಬಂಧನದ ವಿಚಾರವನ್ನು ಪ್ರಕಟಿಸಿದರು. ಅದು ಯಾರ್ಯಾರು ಅನ್ನೋದನ್ನು ಅನುಪಮ್ ಅಗರ್ವಾಲ್ ಹೇಳಿದರು. ಆದರೆ ನಿನ್ನೆ ರಾತ್ರಿಯೇ ಈ ವಿಚಾರ ಹೊರಗೆ ಬರ್ತಾ ಇತ್ತು. ಈ ಒಂದು ಹತ್ಯೆಯಲ್ಲಿ ಇರುವ ಎಂಟು ಜನರಲ್ಲಿ ಇಬ್ಬರು ಹಿಂದೂಗಳು ಅಂತ. ಹಾಗಿದ್ರೆ ಹಿಂದೂ ಕಾರ್ಯಕರ್ತನ ಹತ್ಯೆಯನ್ನು ಹಿಂದೂಗಳೇ ಮಾಡಿದರೆ ಅದನ್ನು ನೀವು ಕೋಮು ಗಲಭೆಯಾಗಿ, ಗೋಬು ಕೋಮು ಘಟನೆಯಾಗಿ ಹೇಗೆ ಪರಿಗಣಿಸ್ತೀರಿ ಅದನ್ನು? ಆದರೆ ಈಗಾಗಲೇ ಅದಕ್ಕೆ ಕೋಮು ಬಣ್ಣವನ್ನು ನೀಡಲಾಗಿದೆ. ಮಾಧ್ಯಮಗಳು ಮಾತನಾಡಿವೆ. ಮಾಧ್ಯಮಗಳ ಪ್ರಕಾರ ಇದು ಫಾಜಿಲ್ ಹತ್ಯೆಗೆ ಇಸಿ ತೆಗೆದುಕೊಂಡ ಪ್ರತೀಕಾರ ಅನ್ನೋದನ್ನು ಮಾಧ್ಯಮಗಳು ಹೇಳ್ತಾ ಇವೆ. ಇವತ್ತು ಒಂದು ಮಾಧ್ಯಮವನ್ನು ನೋಡ್ತಾ ಇದ್ದೆ ನಾನು. ಆ ಮಾಧ್ಯಮದಲ್ಲಿ ಬಂದ ಒಂದು ವಿಚಾರ ಏನು ಅಂದರೆ, ಇಬ್ಬರು ಹಿಂದೂ ಕಾರ್ಯಕರ್ತರು ಏನಿದ್ದಾರೆ ಅವರು ಬಾಡಿಗೆ ಬಂಟರಾಗಿದ್ದರು ಅಂತ. ಅಂದರೆ ಈ ಸುದ್ದಿಯನ್ನು ಹರಡುವ ಹಿಂದಿನ ಉದ್ದೇಶ ಏನಿದೆ ಅಂದರೆ, ಇದನ್ನು ಮಾಡಿದವರು ಮುಸ್ಲಿಮರೇ, ಹಿಂದೂಗಳ ಪಾಪ ಬಾಡಿಗೆ ಬಂಟರಾಗಿದ್ದರು ಅಂತ. ಈ ಸುದ್ದಿಯನ್ನು ಆ ವಾಹಿನಿಗೆ ಕೊಟ್ಟವರು ಯಾರು?
ಪೊಲೀಸರೇ ಈ ರೀತಿಯ ಪ್ರಚಾರ, ಇನ್ನೂ ಎನ್ಕ್ವೈರಿ ಆಗಿಲ್ಲ, ನಿನ್ನೆ ಅರೆಸ್ಟ್ ಮಾಡಿದಿರಿ, ಅವರು ಬಾಡಿಗೆ ಬಂಟರಾಗಿದ್ದರು, ಕಾಸು ತಗೊಂಡು ಮರ್ಡರ್ ಮಾಡೋಕ್ಕೆ ಬಂದಿದ್ರು ಅಂತ ಹೇಗೆ ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ? ಎನ್ಕ್ವೈರಿ. ಸೊ ಈ ಎನ್ಕ್ವೈರಿ ನಡೆಯುವ ಸಂದರ್ಭದಲ್ಲೇ ಈ ರೀತಿ ಮಾಹಿತಿಯನ್ನು ಮಾಧ್ಯಮಕ್ಕೆ ಸೋರಿ ಸೋರುವಂತೆ ಮಾಡುವವರು ಪೊಲೀಸರೇ ಅಲ್ವಾ? ಅಂಥ ಪೊಲೀಸರು ಒಳಗೆ ಮೊದಲು ಬಡಿದು ಒಳಗೆ ಹಾಕೋದು ಬೇಡವಾ? ಎನ್ಕ್ವೈರಿ ಆಗಿಲ್ಲ, ಈಗಾಗಲೇ ತೀರ್ಮಾನ ಕೊಡುವಂತಹದ್ದು ಮತ್ತು ಹೊಸ ದಾರಿಯನ್ನು ಹೇಳುವಂಥದ್ದು. ಯಾರು ಎನ್ಕ್ವೈರಿ ಮಾಡ್ತಾರೋ, ಯಾರು ಎನ್ಕ್ವೈರಿ ಆಫೀಸರ್ ಇದ್ದಾರೋ, I O, ಅವ್ರಿಗೆ ಹೇಳೋದು ನೋಡಿ, ಇಬ್ಬರು ಹಿಂದೂಗಳಿದಾರಲ್ಲ, ಅವರು ಪಾಪ ದುಡ್ಡಿಗಾಗಿ ಬಂದು ಮಾಡಿದವರು, ಆದರೆ ಮಾಡಿಸಿದವರು ಮುಸ್ಲಿಮರೇ. ಮುಸ್ಲಿಮರು ಮಾಡಿಸಿದ್ರು ಬಿಟ್ಟರು ಗೊತ್ತಿಲ್ಲ ನನಗೆ ಅಲ್ವಾ? ಇದು ಯಾವುದೇ ಪ್ರತಿಕಾರನೋ ಸೇಡೋ ಹೌದು ಅಲ್ವಾ ನಮಗೂ ಗೊತ್ತಿಲ್ಲ. ಅದು ಎನ್ಕ್ವೈರಿ ನಂತರ ಗೊತ್ತಾಗಬೇಕು. ಅದು ಗೊತ್ತಾದ ಮೇಲೆ ನಾವೊಂದು ತೀರ್ಮಾನಕ್ಕೆ ಬರ್ಬೋದು ಹೀಗೆ ಅಂತ. ಆದರೆ ಅದಕ್ಕೆ ಮೊದಲೇ ಮಾಧ್ಯಮ ತನಿಖಾ ವರದಿಯನ್ನು ನೀಡುವಂತೆ ಇಂಥ ವಿಚಾರಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದೆ ಅನ್ನೋದು. ಸೊ ಏನಿದೆ ಅದಕ್ಕೆ ಬರ್ತೀನಿ. ಅದಕ್ಕೂ ಇವತ್ತಿನ ಡಾಕ್ಟರ್ ಪರಮೇಶ್ ಅವರ ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾದ್ದು ಅಂತ. ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಮಾತುಗಳು ಕೂಡ ಬಹಳ ಮುಖ್ಯವಾದ್ದು. ಒಂದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೋಮುವಾದಿ ಈ ಸಂಘರ್ಷ ನಡೆಯುವುದನ್ನು ತಡೆಯುವುದಕ್ಕಾಗಿ ಒಂದು ಟಾಸ್ಕ್ ಫೋರ್ಸನ್ನು ರಚಿಸಲಾಗುತ್ತೆ ಅಂತ ಅವರು ಅನೌನ್ಸ್ ಮಾಡಿದರು. ಅದು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತ. ಅವರು ಹೇಳಿದ ಪ್ರಕಾರ ಈ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಏನಿದೆ ಅದು ದಕ್ಷಿಣ ಕನ್ನಡ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಇದು ನಕ್ಸಲ್ ವಿರೋಧಿ ಏನು ಒಂದು ಟಾಸ್ಕ್ ಫೋರ್ಸ್ ಇತ್ತು, ಅದನ್ನು ಅವರೇ ಉದಾಹರಣೆ ಕೊಟ್ಟಿದ್ದು. ಅದೇ ರೀತಿ ಇದು ಕೆಲಸ ಮಾಡುತ್ತೆ. ಯಾರಾದರೂ ಕೋಮು ಭಾಷಣಗಳನ್ನು ಮಾಡಿದರೆ, ಕೋಮು ಇದನ್ನು ಮಾಡಿದರೆ ಅವರನ್ನು ಸೊ ಹಿಡಿಯುವ ಕ್ರಮ ಕೈಗೊಳ್ಳುವ ಕೆಲಸ ಮಾಡುತ್ತೆ ಅಂತ. ಇದು ಇದು ಇಂಥದ್ದು ಬೇಕಾಗಿತ್ತು ಅನ್ನೋದನ್ನು ನಾನು ವಿರೋಧ ಮಾಡಲ್ಲ. ಆದರೆ ಇರುವ ಸಮಸ್ಯೆ ಅದಲ್ಲ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೋಮುವಾದಿಗಳು ಏನಿದ್ದಾರೆ, ಹಿಂದೂ ಕೋಮುವಾದಿಗಳು ಮತ್ತು ಕಾಂಗ್ರೆಸ್ ಶಾಸಕರುಗಳ ನಡುವೆ ಇರಬಹುದಾದ ಅನೈತಿಕ ಸಂಬಂಧ, ಅದನ್ನು ಹೇಗೆ ನೀವು ತಡೆಗಟ್ತೀರಿ? ಸೊ ನಿಮಗೆ ನಿಜವಾಗಿ ಮನಸ್ಸಿದ್ದಿದ್ರೆ ಸರ್ಕಾರಕ್ಕೆ ಕಲ್ಲಡ್ಕ ಪ್ರಭಾಕರ್ ಭಟ್ನಂತವರು ಇನ್ಯಾರೋ ಪಂಪ್ ವೆಲ್ಲು ಬೋರ್ವೆಲ್ಲು ಎಲ್ಲ ಏನು ಇದ್ದಾರೆ ಅಲ್ಲಿ, ಬೋರ್ವೆಲ್ ಇದ್ದಾರೆ, ಪಂಪ್ ಪಂಪ್ ವೆಲ್ ಇದ್ದಾರೆ, ಕೆಳಗಡೆ ವೆಲ್ ಇದ್ದಾರೆ, ಮೇಲ್ಗಡೆ ವೆಲ್ ಇದ್ದಾರೆ, ಅಂಥ ಜನರನ್ನ ಬಡಿದು ಒಳಗೆ ಹಾಕುವುದಕ್ಕೆ ಈಗಲೇ ಸಾವಿರಾರು ಕಾರಣಗಳಿದ್ವು.
ಅವರನ್ನು ಮುಟ್ಟುವ ಶಕ್ತಿನೇ ನಿಮಗಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಕಾರ್ಯಕರ್ತರೇ ಅವರ ಜೊತೆ ಒಳ ಒಪ್ಪಂದವನ್ನು ಹೊಂದಿದ್ದಾರೆ. ಅವ್ರನ್ನ ಮುಟ್ಟಕ್ಕಾಗದಿರೋರು ನೀವು ಈಗ ಒಂದು ಯಾವುದೋ ಫೋರ್ಸ್ ಮಾಡಿಬಿಟ್ಟು ಏನು ಕಡಿದು ಕಟ್ಟೆ ಹಾಕ್ತೀರಿ ನೀವು ಡಾಕ್ಟರ್ ಪರಮೇಶ್ವರ್ ಅವರೇ? ನಿಮಗಂಥ ಇಚ್ಛಾಶಕ್ತಿ ಸರ್ಕಾರಕ್ಕೆ ಇದ್ದಂಗೆ ಕಾಣಲ್ಲ. ಕೋಮುವಾದಿ ರಾಜಕಾರಣವನ್ನು ತಡೆಯಬೇಕು ಅನ್ನುವ ಇಚ್ಛಾಶಕ್ತಿ ಈ ಸರ್ಕಾರಕ್ಕೆ ಇದೆ ಅಂತ ನನಗೆ ಅನ್ಸಲ್ಲ. ಅದನ್ನು ನೀವು ಸಾಬೀತುಪಡಿಸಿಲ್ಲ ಅಲ್ವಾ? ಸೊ ದಕ್ಷಿಣ ಕನ್ನಡದಲ್ಲಿ ಈ ಈ ರೀತಿ ಹತ್ಯೆಗಳು ನಡೀತಾ ಬಂತು. ನೀವು ಈ ಪ್ರಕರಣದಲ್ಲಿ, ಈ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ನೀವು ರಿಯಾಕ್ಟ್ ಮಾಡಿದ ರೀತಿ ಇದೆಯಲ್ಲ, ಅದು ಇಸಿ ನೀವು ನೀವೇ ಅವರಿಗೆ ಯಾರು ಈ ಸಂಘ ಪರಿವಾರದ ಕಾಲಾಳುಗಳಿಗೆ ನೀವು ಶರಣಾದಂತೆ ಕಾಣುತ್ತೆ. ನಿಮ್ಮ ಶರಣಾಗತಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ ಅಲ್ವಾ? ನೀವು ಈ ವಿಚಾರದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಬೆಂಗಳೂರಿನಲ್ಲಿ ನೀಡಿದ ಹೇಳಿಕೆ, ಅದರಂತೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ ಮಾತುಗಳು. ಸೊ ನೀವು ಅದನ್ನು ನೋಡ್ತಾ ಹೋಗಿ. ಅದಕ್ಕೆ ಡಾಕ್ಟರ್ ಪರಮೇಶ್ವರ್ ಬೆಂಗಳೂರಿನಲ್ಲಿ ಹೇಳಿದ್ರು, ಇವತ್ತು ಇವತ್ತಿದ್ದು ಬಿಡಿ, ಇವತ್ತು ಮಂಗಳೂರಿನಲ್ಲಿ ಹೇಳಿದ್ದು ಮಾತಾಡಿದ್ದು. ಬೆಂಗಳೂರಿನಲ್ಲಿ ಏನು ಹೇಳಿದ್ರು? ಮಂಗಳೂರಿನಲ್ಲಿ ಗುರುವಾರ ರಾತ್ರಿ ಎಂಟು ಮೂವತ್ತು ಗಂಟೆಗೆ ಈ ಒಂದು ಘಟನೆ ನಡೆದಿದೆ. ಸುಹಾಸ್ ಶೆಟ್ಟಿ ಎಂಬ ವ್ಯಕ್ತಿಯನ್ನು ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಘಟನೆಯ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ್ದೀವಿ, ಅದಂತೆ ಎಲ್ಲ ಕ್ರಮವನ್ನು ಕೈಗೊಂಡಿದ್ದಾರೆ. ಅಂದರೆ ಈ ಮಾತಿನಲ್ಲಿ ಈ ಸುಹಾಸ್ ಶೆಟ್ಟಿ ಅನ್ನುವ ರೌಡಿ ಶೀಟರ್ ಏನಿದ್ದಾರೆ, ಆ ರೌಡಿ ಶೀಟರ್ನನ್ನು ಸರ್ಕಾರ ಹ್ಯಾಕ್ ಕನ್ಸಿಡರ್ ಮಾಡಬೇಕು, ಸರ್ಕಾರ ಅದನ್ನು ನೋಡುವ ರೀತಿ ಯಾವುದು ರೌಡಿ ಶೀಟರ್ನ? ಇವರು ಇವರು ಕೂಡ ಬಿ ಜೆ ಪಿಯವರಂತೆ ಯಾರೋ ಮಹಾತ್ಮನಂತೆ ನೋಡ್ತಿದ್ದಾರಾ? ದಕ್ಷಿಣ ಕನ್ನಡ ಜಿಲ್ಲೆ ಒಬ್ಬ ಮಹಾತ್ಮನ ಕಗ್ಗೊಲೆ ಆಗಿದೆ ಅನ್ನೋ ರೀತಿ ಪರಮೇಶ್ವರ್ ಅವರು ನೋಡ್ತಿದ್ದಾರಾ ಅನ್ನುವ ಅನುಮಾನ ಬರುತ್ತೆ. ಅವ್ರು ನಿನ್ನೆ ಸ್ಟೇಟ್ಮೆಂಟ್ಗಳು, ದಿನೇಶ್ ಗುಂಡೂರಾವ್ ನೀಡಿದ ರಿಯಾಕ್ಷನ್ ಒಂದು, ಈ ಘಟನೆಯಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಸಚಿವರುಗಳಿಗೆ ಭಯ ಆಗಿರಬೇಕು, ಅದಕ್ಕಾಗಿ ಅವರು ಹೀಗೆ ಹೇಳಿರ್ಬೋದು. ಇನ್ನೊಂದು, ಕಾಂಗ್ರೆಸ್ ಪಕ್ಷ ಇಡೀ ಮುಸ್ಲಿಮರ ತುಷ್ಟೀಕರಣ ಇನ್ನೊಂದನ್ನು ಮಾಡುತ್ತೆ ಅಂತ ಆರೋಪ ಇದೆ, ಬೇಡ ನಮಗೆ, ಈಗ ಈಗ ಬೇರೆ ರೀತಿ ವರ್ತನೆ ಮಾಡ್ತೀವಿ. ಒಂದು ಸೈದ್ಧಾಂತಿಕ ಬದ್ಧತೆ ಇರುವ ಜನ ಈ ರೀತಿ ರಿಯಾಕ್ಟ್ ಮಾಡಲ್ಲ ಅಲ್ವಾ? ಆದರೆ ಇವರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ.
ಒಂದು ನಂತರ ಸ್ಟೇಟ್ಮೆಂಟ್, ದಕ್ಷಿಣ ಕನ್ನಡ ಜಿಲ್ಲೆ ಜನ ಶಾಂತಿಯನ್ನು ಕಾಪಾಡಿಕೊಂಡು ಬರಬೇಕು, ಈ ರೀತಿ ಭಾಷಣಗಳನ್ನು ಸಚಿವರು ಹೊಡೆದ್ರೆ, ಭಾಷಣ ಹೊಡ್ಕೊಂಡು ಕಾಲ ಕಳೆದ್ರೆ ಏನಾಗುತ್ತೆ? ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳಿದ್ದು, ಸೊ ಸುಹಾಸ್ ಶೆಟ್ಟಿ ಏನು ಮರ್ಡರ್ ಆಗುತ್ತೆ ಅಂಥೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಿತ್ತು. ನಂತರ ಕರೆದು ಪೊಲೀಸರು ಅವರಿಗೆ ಹೇಳಿದ್ರು ಸುಹಾಸ್ ಶೆಟ್ಟಿಗೆ, ನೋಡಪ್ಪ ನಿನ್ನ ಜೀವದ ಅಪಾಯ ಇದೆ ಅಂತ ಹೇಳಿ ಕಳಿಸಿದ್ರು ಅಂತ ಅದನ್ನ ಹೇಳಲಾಗ್ತಾ ಇದೆ. ಸೊ ಸುಹಾಸ್ ಶೆಟ್ಟಿ ಮೇಲೆ ಐದು ಪ್ರಕರಣ ಇರಬೇಕಾದ್ರೆ, ಸೊ ನೀವು ಗ ಗಮನಿಸ್ತಾ ಹೋಗಿ, ಈತ ಹಿಂದೂ ಕಾರ್ಯಕರ್ತ ಹೌದು ಅಲ್ವಾ? ಈಗ ನಮ್ಮ ಮುಂದಿರೋ ಪ್ರಶ್ನೆ. ಆತ ರೌಡಿ ಶೀಟರ್, ಹಿಂದೂ ಕಾರ್ಯಕರ್ತರು. ಸೊ ಈ ಕೊಲೆಗಳಲ್ಲಿ ಏನಿದೆ, ಆತ ಭಾಗಿಯಾಗುವುದಕ್ಕಿಂತ ಮೊದಲು, ಫಾಜಲ್ ಹತ್ಯೆಗಿಂತ ಮೊದಲು ಇಬ್ಬರ ಹಿಂದೂಗಳ ಕೊಲೆಯಲ್ಲಿಯೂ ಆತ ಭಾಗಿಯಾಗಿದ್ದ. ಎಲ್ಲರೂ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ, ಇಬ್ಬರದ್ದಾಗಿದ್ದ. ಹಾಗೆಯೇ ಅಟ್ರಾಸಿಟಿ ಕೇಸ್ ಒಂದರಲ್ಲೂ ಕೂಡ ಆತ ಇನ್ವಾಲ್ವ್ ಆಗಿದ್ದ. ಹಾಗಿರುವಾಗ ಅವನು ಹಿಂದೂ ಕಾರ್ಯಕರ್ತ ಅಂತ ಹೇಗಂತೀರಿ? ಗ್ಯಾಂಗ್ಸ್ಟರ್, ರೌಡಿ ಶೀಟರ್ ಅಲ್ವಾ? ಅವನದೇ ಒಂದು ಗುಂಪು ಕಟ್ಕೊಂಡು ಹೆದರ್ಸ್ಕೊಂಡು ಹೋಗೋದು. ಆ ಕಾರಣಕ್ಕೆ ಅವರು ಇನ್ನೆರಡು ಕೊಲೆ ಕೇಸ್ಗಳಲ್ಲಿ ಅವನ ಮೇಲಿರುವ ಆರೋಪ ಅಲ್ವಾ? ಆದರೆ ಇದನ್ನು ಹಿಂದೂ ಕಾರ್ಯಕರ್ತ ಅವನು, ಅದ್ರ ಜೊತೆಗೆ ಬಹಳಷ್ಟು ಜನ ಕ್ರಿಮಿನಲ್ಗಳೇನಿದ್ದಾರೆ ಅವರು ತಮ್ಮ ಈ ಕ್ರಿಮಿನಲ್ ಚಟುವಟಿಕೆಯನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ಹಿಂದೂ ಕಾರ್ಯಕರ್ತ ಅಂತ ಹಣೆಪಟ್ಟಿಯನ್ನು ಹಚ್ಕೋತಾರೆ. ಅವರಿಗೆ ಕೇಸರಿ ಶಾಲು ಮತ್ತು ಹಣೆಯ ಮೇಲೆ ಕುಂಕುಮದ ಉದ್ದನೆಯ ನಾಮ ಏನಿದೆ ಅದು ಅವರ ರಕ್ಷಣೆಯನ್ನು ಕೊಡುತ್ತೆ ಮತ್ತು ಬಿ ಜೆ ಪಿ ಅವರ ಬೆಂಬಲಕ್ಕೆ ನಿಲ್ಲುತ್ತೆ. ಈ ಸುಹಾಸ್ ಶೆಟ್ಟಿಗೆ ಬಿ ಜೆ ಪಿಯ ಬೆಂಬಲ ಬೇಕಾಗಿತ್ತು, ಯಾಕೆಂದರೆ ಅವನ ಉಳಿದೆಲ್ಲ ಕುಕೃತ್ಯಗಳನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ಬಿ ಜೆ ಪಿ ಕಾದುಕೊಳ್ಳುವುದು ಇದಕ್ಕಾಗಿ. ಈ ಸುಹಾಸ್ ಶೆಟ್ಟಿ ಅಂತವರು ಯಾರೋ ಒಬ್ಬ ಕ್ರಿಮಿನಲ್ಲು, ಯಾರೋ ಒಬ್ಬನ ಅಲ್ಪಸಂಖ್ಯಾತನನ್ನು ಮರ್ಡರ್ ಮಾಡಿದರೆ ಬಿ ಜೆ ಪಿ ಒಳಗಡೆ ಅವನು ಮಹಾನ್ ನಾಯಕ ಆಗ್ಬಿಡ್ತಾನೆ. ಇದ್ದಕ್ಕಿದ್ದ ಕಾರಣ ಅವ್ರ ಸನ್ಮಾನ ಕಾರಣ ಇಷ್ಟೇ, ಆತ ಒಬ್ಬ ಮುಸ್ಲಿಮರನ್ನು ಹತ್ಯೆ ಮಾಡಿದ್ದಾನೆ ಮತ್ತು ಆ ಹತ್ಯೆಯನ್ನು ತಾವು ರಾಜಕೀಯ ಕಾರಣಕ್ಕಾಗಿ ಬಳಸ್ಕೋಬಹುದು, ಹೆದರಿಸುವುದಕ್ಕೆ ಬೆದರಿಸುವುದಕ್ಕೆ ಬಳಸ್ಕೋಬಹುದು. ಇದು ಬಿ ಜೆ ಪಿಯ ಚಿಂತನೆ. ಆದ್ದರಿಂದ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಸಂಘ ಪರಿವಾರದ ಕಾರ್ಯಕರ್ತರುಗಳು ಯಾರಿದ್ದಾರೆ, ಬಿ ಜೆ ಪಿ ಯಾರನ್ನ ಸಲಹುತ್ತಾ ಬರ್ತಾ ಇದೆ, ಅವರ ಮೇಲೆ ಬಹುತೇಕ ಜನರ ಮೇಲೆ ಒಂದಲ್ಲ ಒಂದು ಕ್ರಿಮಿನಲ್ ಕೇಸ್ಗಳಿವೆ, ಹೊಡೆದಾಟದ ಕೇಸ್ಗಳಿವೆ, ಮರ್ಡರ್ ಕೇಸ್ಗಳಿವೆ, ಅಟ್ರಾಸಿಟಿ ಕೇಸ್ಗಳಿವೆ. ಅವರೆಲ್ಲ ಹೇಗೆ ಹಿಂದೂ ಕಾರ್ಯಕರ್ತರಾಗ್ತಾರೆ? ಹಿಂದೂ ಕಾರ್ಯಕರ್ತನಾದವನು ಅಟ್ರಾಸಿಟಿ ಪ್ರಕರಣಗಳನ್ನು ಯುಸಿ ಅದನ್ನು ಎದುರಿಸ್ಬೇಕಾ? ಇದರ ಅರ್ಥ ಏನು? ಅಟ್ರಾಸಿಟಿ ಕೇಸನ್ನು ಯಾವನ ಮೇಲಿದೆಯೋ ಅವನು ಮಹಾನ್ ಹಿಂದೂ ಕಾರ್ಯಕರ್ತನಾಗ್ತಾನೆ, ಅವ್ರಿಗೆ ಬೆಂಬಲ ನೀಡುತ್ತೆ ಬಿ ಜೆ ಪಿ ಅಂದರೆ ದಲಿತರ ಮೇಲೆ ನಡೆಯುವ ದೌರ್ಜನ್ಯಗಳಿಗೆ ಬಿ ಜೆ ಪಿ ಬೆಂಬಲ ಕೊಡುತ್ತೆ ಅಲ್ವಾ? ಸಿಂಪಲ್. ಇದ್ರ ಅಟ್ರಾಸಿಟಿ ಕೇಸ್ ಮಾಡೋರು ಅಂದರೆ ದಲಿತರ ಮೇಲೆ ಪ್ರಹಾರ ನಡೆಸುವವನು, ಹೊಡೆಯುವವನು, ಜಾತಿ ನಿಂದನೆ ಮಾಡುವವನು ಹೇಗೆ ಮಹಾನ್ ನಾಯಕನಾಗ್ತಾನೆ? ಅಂಥ ವ್ಯಕ್ತಿ ಯಾರೋ ಒಂದು ಮುಸ್ಲಿಮರ ಮುಸ್ಲಿಂ ಯುವಕನೊಬ್ಬನ ಕೊಲೆಯಲ್ಲಿ ಮೊದಲ ಆರೋಪಿ ಆದ ತಕ್ಷಣ ಬಿ ಜೆ ಪಿಯವರಿಗೆ ಅವನು ಮಹಾತ್ಮ, ಮಹಾನ್ ನಾಯಕನಾಗ್ತಾನೆ. ಆತನ ಮರ್ಡರ್ ಆದ ತಕ್ಷಣ ಬಿ ಜೆ ಪಿ ಎಲ್ಲ ನಾಯಕರುಗಳು ಬಂದು ಆ ಹತ್ಯೆಯಾದವನ ಹೆಣದ ಮೇಲೆ ಹೂಗುಚ್ಛಗಳನ್ನಿಟ್ಟು ಕಣ್ಣೀರು ಹಾಕಿ ಅವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿ ಇಡೀ ಈ ಎಮೋಷನ್ ಏನಿರುತ್ತಲ್ಲ, ಆ ಎಮೋಷನನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವಂಥದ್ದು ಈ ಸುಹಾಸ್ ಶೆಟ್ಟಿ ಅಂಥವರು. ಹಾಗೇನೆ ಬೇರೆ ಬೇರೆ ದಕ್ಷಿಣ ಕನ್ನಡದಲ್ಲಿರುವ ಭಟ್ರು, ಮೊಗವೀರರು, ಸುವರ್ಣರು, ಇಂತಹ ತುಳಿತಕ್ಕೆ ಒಳಗಾದ ಜನಸಮುದಾಯದ ಹುಡುಗರನ್ನು ಹಿಡಿದು ಅವರ ಬೆನ್ನಿನ ಮೇಲೆ ಕೇಸರಿ ಶಾಲು ಹಾಕಿ ಅವರ ಹಣೆಯ ಮೇಲೆ ಒಂದು ಕೆಂಪನೆಯ ಯು ಸಿ that ಇದನ್ನು ನಾಮವನ್ನು ಹಾಕೋದು, ಇದು ಸಾಂಕೇತಿಕ. ನಿಮ್ಮ ಹಣೆಯ ಮೇಲೆ ರಕ್ತದ ಬಣ್ಣದ ಈ ನಾಮ ಹಾಕೋದಿದೆಯಲ್ಲ, ಹಾಕುವ ಮೂಲಕ ಅವರನ್ನು ರಸ್ತೆಗೆ ಬಿಡೋದು. ಹೇಗೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ನಮ್ಮ ಹಳ್ಳಿಗಳಲ್ಲಿ ಹಾಗೆ ಇದೆ, ಆಯಿತಾ? ಈ ಬಹುತೇಕ ಹಬ್ಬದ ಸಂದರ್ಭಗಳಲ್ಲಿ ಈ ಕುರಿಗಳನ್ನು ಬಲಿ ಕೊಡ್ತಾರೆ ಅಲ್ವಾ? ಆ ಕುರಿಗಳನ್ನು ಬಲಿ ಕೊಡಬೇಕಾದ್ರೆ ಮೊದಲು ಕುರಿಯನ್ನು ಕೊಬ್ಬಿಸುವುದು, ಕೊಬ್ಬಿದ ಮೇಲೆ ಬಲಿ ಕೊಡುವ ದಿನ ಅದನ್ನು ಕರ್ಕೊಂಡೋಗಿ ಹಣೆ ಮೇಲೆ ಉದ್ದನೆ ಕೆಂಪನೆಯ ನಾಮ ಎಳಿತಾರೆ. ಅದು ಇಲ್ಲಿಂದ ಹಿಡಿದು ಮೂ ಕೆಳಗಡೆವರೆಗೆ ಆ ಕುರಿಗೆ ನಾಮವನ್ನು ಎಳೆದಿರ್ತಾರೆ. ಅದು ಸೂಚನೆ, ಅದನ್ನು ಬಲಿ ಕೊಡಲಾಗತ್ತೆ ಅಂತ. ನಂತರ ಅದನ್ನು ಎಲ್ಲಿ ಬಲಿ ಕೊಡ್ತಾರೋ, ಬಲಿ ಸ್ಥಾನ ಇರುತ್ತಲ್ಲ, ಅಲ್ಲಿ ಆ ಕುರಿಯನ್ನು ಕರ್ಕೊಂಡು ಹೋಗ್ತಾರೆ, ಕುಣಿಸ್ತಾರೆ. ಅಲ್ಟಿಮೇಟ್ಲಿ ಒಂದೇ ಹೊಡೆತ ಕಚ ಕಚ್ ಕುತ್ತಿಗೆ ಮತ್ತು ದೇಹ ಕುರಿದು ಬೇರೆ ಆಗುತ್ತೆ, ದೇವರಿಗೆ ಅರ್ಪಿಸ್ತಾರೆ. ಈ ಘಟನೆ ನನಗೆ ನೆನಪಾಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಸುಹಾಸ್ ಶೆಟ್ಟಿ ಅಂಥವರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವವರು, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲದಿರುವವರು, ಅವ್ರನ್ನ ಮೊದಲು ಕೊಬ್ಬಿಸಲಾಗುತ್ತೆ. ಕೊಬ್ಬಿಸಿ ಅವರ ಹಣೆಯ ಮೇಲೆ ಉದ್ದನೆಯ ರಕ್ತದ ಬಣ್ಣವನ್ನು ನೆನಪಿಸುವ ನಾಮವನ್ನು ಹಾಕಲಾಗುತ್ತೆ. ಅವರ ಹೆಗಲ ಮೇಲೆ ಕೇಸರಿ ಶಾಲನ್ನು ಹಾಕಿ ಬಿಡಲಾಗುತ್ತೆ. ಅವರು ಈ ಬಲಿಪೀಠದ ಮುಂದೆ ಕುರಿಗಳು ಹೇಗೆ ಕುಣಿತವೋ ಹಾಗೆ ಇವರು ರಸ್ತೆಗಳಲ್ಲಿ ಮೆರವಣಿಗೆ ಮಾಡ್ತಾ ಕೂಗ್ತಾ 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 ಓಡಾಡ್ತಾರೆ. ಹಾಗೆ ಓಡಾಡಿ ಸ್ವಲ್ಪ ದಿನಕ್ಕೆ ಅವರು ಬಲಿಯಾಗುತ್ತಾರೆ, ಬಲಿ ಕೊಟ್ಟು ಮುಗಿದೋಗ್ಬಿಡುತ್ತೆ. ಆವಾಗ ಆ ಬಲಿ ಪ್ರಕರಣವನ್ನು, ಆ ಬಲಿಯನ್ನು ರಾಜಕೀಯ ಕಾರಣಕ್ಕಾಗಿ ಬಿ ಜೆ ಪಿ ಬಳಸ್ಕೊಳ್ಳುತ್ತೆ. ಆದರೆ ಇದರಲ್ಲಿ ಒಂದು ವ್ಯತ್ಯಾಸ ಇದೆ, ಗೊತ್ತಾ ನಿಮಗೆ? ಕುರಿ ನೀವು ಬಲಿಪೀಠಕ್ಕೆ ಅದಕ್ಕೆ ಕರ್ಕೊಂಡು ಹೋಗುವ ಕೊನೆಯ ಕ್ಷಣದಲ್ಲೇ ಅದು ಗೊತ್ತಾಗುತ್ತೆ ನನ್ನನ್ನು ಬಲಿ ಕೊಡ್ತಾರೆ ಅಂತ. ಆಗ ಅದು ಬಲಿಪೀಠದಿಂದ ವಿತ್ಡ್ರಾ ಮಾಡ್ಕೊಳ್ಳೋಕೆ ಟ್ರೈ ಮಾಡುತ್ತೆ.
It would try to come out, ತನ್ನ ಜೀವ ಉಳಿಸ್ಕೊಳ್ಳೋಕೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ರಾಜಕಾರಣದ ಬಲಿಪೀಠಕ್ಕೆ ಬಲಿಯಾಗುವ ಕೆಳವರ್ಗದ ಈ ಜನಸಮುದಾಯ ಇದೆಯಲ್ಲ, ಅವರಿಗೆ ಬಲಿಯಾಗುವವರೆಗೆ ತಾವು ಬಲಿಯಾಗ್ತಾರೆ ಅಂತ ಗೊತ್ತಾಗಲ್ಲ. ಕುರಿಗೆ ಗೊತ್ತಾದದ್ದು ಇವರಿಗೆ ಗೊತ್ತಾಗಲ್ಲ. ಇವರು ಹಾಗೇನೆ ಕುಣಿತಾ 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 ಈ ಬಲಿಪೀಠದ ಹತ್ತಿರ ಹೋಗ್ತಾರೆ. ಹತ್ತಿರ ಹೋಗ್ಬಿಟ್ಟು ತಮ್ಮ ತಲೆಯನ್ನು ಬಗ್ಗಿಸ್ತಾರೆ. ಒಂದೇ ಹೊಡೆತ ಕಚ ಕಚ್ಚಿ ಎರಡು ತುಂಡು. ಅದಾದ ಮೇಲೆ ಈ ಬಲಿಯ ಪೀಠಕ್ಕೆ ತಗೊಂಡು ಹೋಗ್ಬಿಟ್ಟು ಬಲಿ ಕೊಟ್ಟ ಮೇಲೆ ಅವರನ್ನು ಬಲಿ ತೆಗೆದುಕೊಂಡ ಕತ್ತಿ ಯಾವುದು, ಆ ಕತ್ತಿ ಯಾವ ಜನಸಮುದಾಯಕ್ಕೆ ಸೇರಿದ್ದು, ಆ ಕತ್ತಿ ಇನ್ನೇನೇನು, ಅದು ಅದರ ಸಿ ಜಾತಿ ಯಾವುದು, ಕೋಮು ಯಾವುದು ಅನ್ನೋದ್ರ ಮೇಲೆ ಅದನ್ನ ರಾಜಕೀಯಕ್ಕಾಗಿ ಹೇಗೆ ಬಳಸ್ಕೋಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಇದು ಕರಾವಳಿ ಪ್ರದೇಶದ ಕೆಳವರ್ಗದ ಜನಸಮುದಾಯದ ಹುಡುಗರ ಬಹುದೊಡ್ಡ ದುರಂತ, ಬಹುದೊಡ್ಡ ದುರಂತ. ಸೊ ಇಂಥ ಹುಡುಗರು ಒಂದು ಕಡೆ, ಇನ್ನೊಂದು ಕಡೆ ನಾನು ಹೇಳಿದಾಗೆ ಸುಹಾಸ್ ಶೆಟ್ಟಿ ಹಾಗೆ ಅವರು ಯು ಸಿ that ಬೇರೆ ಬೇರೆ ತಮ್ಮ ಕ್ರಿಮಿನಲ್ ಆ್ಯಕ್ಟಿವಿಟೀಸನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ಹಿಂದೂ ಕಾರ್ಯಕರ್ತರಾಗ್ತಾರೆ. ಅವರಿಗೆ ಹಿಂದೂ ಕಾರ್ಯಕರ್ತರು ಅಂತ ಹಣೆಪಟ್ಟಿಯನ್ನು ನಮ್ಮ ಮಾಧ್ಯಮಗಳು ಕೊಡ್ತವೆ. ಅವರು ಹಿಂದೂ ಕಾರ್ಯಕರ್ತ ಅಂದ ತಕ್ಷಣ ಅವನಿಗೆ ಕ್ರಿಮಿನಲ್ ಆ್ಯಕ್ಟಿವಿಟೀಸಿಗೆ ಒಂದು ಸ್ಟ್ರೆಂತ್, ನಾನು ಹಿಂದೂ ಕಾರ್ಯಕರ್ತ. ಆದ್ದರಿಂದ ಹಿಂದೂ ಕಾರ್ಯಕರ್ತ ಹಣೆಪಟ್ಟಿ ಹಚ್ಕೊಂಡು ಇನ್ನೊಂದು ಕಡೆ ಆಲ್ ಕ್ರಿಮಿನಲ್ ಆ್ಯಕ್ಟಿವಿಟೀಸನ್ನು ಮಾಡ್ತಾರೆ. ಅವರ ಸಾವಿನ ಸಂದರ್ಭದಲ್ಲಿ ಬಂದಂಥ ಹೂಗುಚ್ಛ ಇಟ್ಟುಕೊಂಡ ಪ್ರತಿಯೊಬ್ಬ ಬಿ ಜೆ ಪಿ ನಾಯಕರ ಮುಖವನ್ನು ನೋಡ್ತಾ ತಾವು ಗಮನಿಸಿ, ಅವರ ಮುಖದಲ್ಲಿ ಯಾವ ಭಾವ ಇತ್ತು? ಬಿ ಜೆ ಪಿಯಿಂದ ಹೊರಗೆ ಬಿದ್ದ ಯತ್ನಾಳಿಂದ ಪ್ರಾರಂಭವಾಗಿ, ಅಶೋಕಿಂದ ಪ್ರಾರಂಭವಾಗಿ ಎಲ್ಲರೂ ಬಂದರಲ್ಲ. ಅವರ ಬರುವಾಗ ಅವರ ಮನಸ್ಸಿನ ಒಳಗಡೆ ಇದ್ದ ಕ್ರೌರ್ಯ ಹೊರಗಡೆ ನರ್ತಿಸುವುದಕ್ಕೆ ಪ್ರಾರಂಭ ಇತ್ತು. ಅವರ ಕೈಯಲ್ಲಿ ಒಂದು ತಕ್ಕಡಿ ಇತ್ತು. ಆ ತಕ್ಕಡಿಯಲ್ಲಿ ಅವರು ಒಂದು ಕಡೆ ಒಂದು ಹೆಣವನ್ನು ಇಟ್ಟಿದ್ದರು, ಇನ್ನೊಂದು ಕಡೆ ರಾಜಕೀಯ ಲಾಭ ಇತ್ತು. ಹೆಣ ಮತ್ತು ರಾಜಕೀಯ ಲಾಭ ಲಾಭದ ನಡುವೆ ಅವರು ತೂಕ ಹಾಕ್ತಾ ಇದ್ರು. ಈ ಹೆಣ ಏನಿದೆ ಅದು ಎಷ್ಟರ ಮಟ್ಟಿಗೆ ರಾಜಕೀಯ ಲಾಭವನ್ನು ಕೊಡುತ್ತೆ ಅಲ್ವಾ? ಹಿಂದೂ ಪರಂಪರೆಯಲ್ಲಿ ಇನ್ನೊಂದು ಮಾಡ್ತಾರೆ ನೋಡಿ, ತುಲಾಭಾರ ಅಂತ ಗೊತ್ತಲ್ವಾ? ಒಬ್ಬ ವ್ಯಕ್ತಿನ ಕರ್ಕೊಂಡು ಇದ್ರಲ್ಲಿ ಕೂರಿಸಿ ಅವ ಅಷ್ಟೇ ಪ್ರಮಾಣದಲ್ಲಿ ದವಸ ಧಾನ್ಯಗಳು ನೀಡೋದು, ಇನ್ನೊಂದು ಈ ತುಲಾಭಾರ ಒಂದು ಪರಂಪರೆ ಇದೆ.
ಇವರ ತುಲಾಭಾರ ಹೆಣ ರಕ್ತ ಒಂದು ಕಡೆ ಇರುತ್ತೆ, ರಾಜಕೀಯ ಲಾಭ ಇನ್ನೊಂದು ಕಡೆ ಇರುತ್ತೆ. ನಿನ್ನೆ ಬಂದ ಈ ಮಹಾನಾಯಕರ ಮುಖಗಳನ್ನೆಲ್ಲ ನೋಡಿ ಈಗ ಅವರಿಗೆಲ್ಲ ಹಪಹಪಿಕೆ ಇದೆ. ಇದು ಈ ಹಿಂದೂ ಇಬ್ಬರು ಹುಡುಗರೇನಿದ್ದಾರೆ ಅವರನ್ನು ಸಿ ಬಾಡಿಗೆ ಬಂಟರು, ಬಾಡಿಗೆ ಕೊಲೆಗಾರರು ಅಂತ ಪ್ರತಿಬಿಂಬಿಸಿ ಉಳಿದದ್ದೆಲ್ಲ ಏನಿದೆ, ಉಳಿದವರು ಏನಿದ್ದಾರೆ, ಇದನ್ನು ಮಾಡಿಸಿದವರು ಮುಸ್ಲಿಮರೇ. ಸೊ ಇವ್ರನ್ನ ಬಾಡಿಗೆಗೆ ತಗೊಂಡಿದ್ದಾರೆ ಅಷ್ಟೇ ಅಂತ ಇಡೀ ಪ್ರಕರಣವನ್ನು ಆ ರೀತಿ ತಿರುವು ಮಾಡೋದು ಮತ್ತು ಅವರ ಮೇನ್ ಅಜೆಂಡಾ ಇದೆಯಲ್ಲ, ಇದನ್ನು ಮುಸ್ಲಿಂ ಮತ್ತು ಹಿಂದೂ ಸಂಘರ್ಷವಾಗಿ ಪರಿವರ್ತಿಸೋದು. ಇದಕ್ಕೆ ಬಹುತೇಕ ಮಾಧ್ಯಮಗಳನ್ನು Godi and Modi media is trying to do that with the help of B J P. They are doing like that. So ಅದರಿಂದ ನನಗನ್ಸುವಾಗ ಪೊಲೀಸರು ಯಾರಲ್ಲಿ ಇನ್ವಾಲ್ವ್ಮೆಂಟ್ ಇದೆಯೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿನ ಆದ ತಕ್ಷಣ ಇಬ್ಬರು ಹಿಂದೂ ಕಾರ್ಯಕರ್ತರು ಸಿ ಬಾಡಿಗೆ ಕೊಲೆಗಾರರು ಅಂತ ಪ್ರೂವ್ ಮಾಡೋದಕ್ಕೆ they will try. ಅನುಮಾನ ಬೇಕಾಗಿಲ್ಲ. ಅದನ್ನ ಟ್ರೈ ಮಾಡಿ ಬೇರೆ ಟರ್ನ್ ಕೊಡೋದು, ಯಾರ್ಯಾರು ಒಳಗೆ ಹಾಕಿಸ್ಬೇಕು ಹಾಕಿಸು. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ನಮಸ್ಕಾರ.